ಜವಣೆ ರಿಜಿಸ್ಟರ್ಡ್ ಮದರಂಗಡಿ ಕಂಬಳ ಕ್ಷೇತ್ರದ ಮಿಂಚಿನ ಓಟಗಾರ, ಕಂಬಳ ಸಾಮ್ರಾಜ್ಯದ ಸಾಮ್ರಾಟ್ ಕೊಳಚೂರು ಕೊಂಡೊಟ್ಟು ಚೆನ್ನನಿಗೆ ಅರ್ಪಿಸುವಂತಹ ಸನ್ಮಾನ ಪತ್ರ. 24-25ರ ಹರೆಯದ ಬಾಗಿಲಲ್ಲಿ ಬಂದು ನಿಂತರು ಇಂದಿಗೂ ವೇಗ, ಪರಾಕ್ರಮ, ದೇಹದಾಢ್ಯತೆ, ಸದ್ಗುಣಗಳಿಂದ ತನ್ನದೇ ಛಾಪು ಮೂಡಿಸಿ ಸರ್ವ ಜನಮನದಲ್ಲಿ ಹಸಿರಾಗಿಯೇ ಸ್ಥಾನ ಪಡೆದ ಕಂಬಳ ಸಾಮ್ರಾಜ್ಯದ ಸರದಾರ ಚೆನ್ನನನ್ನು ಗೌರವಿಸುವ ಸದಾವಕಾಶ ಒದಗಿ ಬಂದುದಕ್ಕಾಗಿ ಆನಂದ ಪಡುತ್ತಿದ್ದೇವೆ. ಈ ಅವಕಾಶವನ್ನು ನಮಗೆ ಒದಗಿಸಿಕೊಟ್ಟಂತ ಚೆನ್ನನೊಡೆಯನಿಗೆ ಶಿರಬಾಗುವೆವು. ಕಾಂತಾವರ ಬೈದಿಟ್ಟು ಪ್ರಕಾಶ್ ಪೂಜಾರಿ ಅವರ ಮನೆಯಿಂದ ಆಗಮಿಸಿದಂತ ಎರಡರ ಬಾಲ ಚೆನ್ನ ನಿಧಾನ ಸ್ಥಿರವಾದ ಹೆಜ್ಜೆ ಇರಿಸುತ್ತ ಪರಿಪೂರ್ಣತೆಯ ಕಡೆಗೆ ಬೆಳೆಯಲಾರಂಭಿಸಿದ ನಂತರ ಕಡಂದಲೆ ಕಾಳು ಪಾಣಾರ್ ಬಾರ್ಕೂರು ಶಾಂತರಾಮ್ ಶೆಟ್ಟಿ ಅವರ ಯಜಮಾನಿಕೆಯಲ್ಲಿ ಬೆಳೆದು ತನ್ನ ಕುಶಾಗ್ರಮತಿಯಿಂದ ಎತ್ತರಕ್ಕೇರಿ ಪ್ರಸ್ತುತ 19 ವತ್ಸರಗಳಿಂದ ಕೊಳಚೂರು ಕೊಂಡೊಟ್ಟು ಶ್ರೀ ಸುಕುಮಾರ್ ಶೆಟ್ಟರ ಕೊಂಡಾಟದ ಕೋಣವಾಗಿ ಸಾಧನೆಗಳ ಮೇಲೊಂದು ಸಾಧನೆ ಮಾಡಿ ಪ್ರಖಂಡ ಪ್ರಶಂಸೆಗೆ ಪಾತ್ರರಾಗಿದ್ದಾನೆ. ತನ್ನ ಬಾಲ್ಯದ 2.5 ವರ್ಷ ಪ್ರಾಯದಲ್ಲಿ ಕಂಬಳದ ಸ್ಪರ್ಧೆಗಿಳಿದ ಚೆನ್ನ ಪ್ರಥಮ ಪ್ರಯತ್ನದಲ್ಲಿಯೇ ಸೆಮಿಫೈನಲ್ ಹಂತಕ್ಕೇರಿ ಎಲ್ಲರ ಒಪ್ಪೇರುವಂತೆ ಮಾಡಿದನು. ಜೂನಿಯರ್ ವಿಭಾಗದಲ್ಲಿದ್ದು ಸೀನಿಯರ್ ವಿಭಾಗದಲ್ಲಿ ಮೆಡಲ್ ಮಾಡಿದ ಕೋಣ ಚೆನ್ನ ನಂತರ ಸ್ಪರ್ಧೆಯೊಡ್ಡಿದ ಎಲ್ಲ ಕಂಬಳಗಳಲ್ಲಿ ವಿಜಯ ಪತಾಕೆ ಎತ್ತಿ ಯಜಮಾನನಿಗೆ ಕೀರ್ತಿಯನ್ನು ತಂದುಕೊಟ್ಟು ಅಸಾಧಾರಣ ಸಾಧನೆ ಮಾಡಿದವನು ಚೆನ್ನ. ಬಲದಲ್ಲಿ, ಕುಲದಲ್ಲಿ, ಛಲದಲ್ಲಿ, ಚೆಲ್ಲುವಲ್ಲಿ ಚೆನ್ನನಿಗೆ ಯಾರು ಸರಿಸಾಟಿ ಇಲ್ಲ. ತುಳುನಾಡಿನ ಶ್ರೇಷ್ಠ ಕ್ರೀಡೆಯಾದ ಕಂಬಳದ ಚಕ್ರವರ್ತಿಯಾಗಿ ಇಂದಿಗೂ ವಿರಾಜಮಾನನಾದ ಚೆನ್ನ ಕಳೆದ 13 ವರ್ಷಗಳ ಅವಧಿಯಲ್ಲಿ ಐದು ಬಾರಿ 150ಕ್ಕೂ ಅಧಿಕ ಚಿನ್ನ ಗೆದ್ದ ಸರದಾರ, 7 ಸಲ ಸರಣಿಶ್ರೇಷ್ಠ ಗೌರವದ ಪುರಸ್ಕಾರ, ಕಂಬಳದ ಎಲ್ಲ ವಿಭಾಗಗಳಲ್ಲಿಯೂ ಹೂಂಕರಿಸಿ ಓಡುವ ಛಲಗಾರ, ಗಗನಂ ಗಗನನಾಕರಂ ಸಾಗರಂ ಸಾಗರೋಪಂ ಎನ್ನುವಂತಹ ಚೆನ್ನನಿಗೆ ಚೆನ್ನನೆ ಉಪಮೆ. ಸಾಧನೆಯಿಂದ ಎಂತಹ ಸ್ಥಾನವನ್ನು ಗಳಿಸಬಹುದೆಂಬುದಕ್ಕೆ ದೃಷ್ಟಾಂತವಾಗಿ ಎಲ್ಲ ಸ್ತರಗಳಲ್ಲಿಯೂ ಆದರ್ಶಕ್ಕೆ ಅಂಕಿತಪೂರ್ಣರಾಗಿರುವ ಈ ಚೆನ್ನ ಸರಳ ಸಜ್ಜನಿಕೆಯ ಸಾತ್ವಿಕ ನಿಯಮ ನಿಷ್ಠವಂತ, ನಿತ್ಯ ಮನೆಯೊಡೆಯನ ಮನೆಯ ತುಳಸಿ ಕಟ್ಟೆಗೆ ಪ್ರದಕ್ಷಿಣೆ ಹಾಕುವ ಈತ ಆದರ್ಶಕ್ಕೊಂದು ಆದರ್ಶ. ಇಂತಹ ಚೆನ್ನನಿಗೆ ಅರ್ಪಿಸುವಂತ ಸನ್ಮಾನ ಈ ವೇದಿಕೆಯ ಮುಂಭಾಗದಲ್ಲಿ ಬಂದುಲ ಹೊರ ಗಟ್ಟಿ ಚಪ್ಪಾಳೆಯನ್ನು ಕೊರ್ದು ಈ ಚೆನ್ನನಿಗೆ ಅಭಿನಂದಿಸುವರು ಪಂಪನಂಚಿನ ಭಿನ್ನಯ ಮಕ್ಕಳಿಲ್ಲ. ವೇದಿಕೆ ಪುನಂಚಿನ ಮಾತು ಗಣ್ಯರ ಜೊತೆಯಾದ ಆ ಚೆನ್ನಗೆ ಸನ್ಮಾನ ಮಲ್ಪಡು ಪಂಪನಂಚಿನ ಭಿನ್ನಯ. ಕೊಳಚೂರು ಕೊಂಡೊಟ್ಟದ ಅಪ್ರತಿಮ ಸಾಧಕೆ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಬಾರಿ ಮೋಕದ ಇರು ಕಂಬಳ ಕ್ಷೇತ್ರದ ಒಂದು ವಿಜೃಂಭಿಸುವ ಪ್ರಮಾಣ ಸಾಧಕೆ ಚೆನ್ನಗೆ ಈ ಪೊರ್ತುಡು ಅರ್ಪಣೆ ಮಲ್ಪುನ ಗೌರವದ ಮಾನಾದಿಗೆ. ಕಂಬಳದ ಕರೆಟು ಬಲ್ಪದ ಬೂರುಟು ರಾರಾಜಿಸಾದ ಕಂಬಳದ ಛಲವಂತ ಧೀರೆ, ಛಲವಂತರ ಓಟಗಾರೆ ಚೆನ್ನಗೆ ಅರ್ಪಣೆ ಮಲ್ಪುನಂಚಿನ ಗೌರವದ ಸನ್ಮಾನ. ಪ್ರತಿ ವಿಭಾಗಗಳ ಭಾಗವಹಿಸುವ ಸಮರ್ಥ ಓಟಗಾರರಿಗೆ ನಾವು ಕೊಳಚೂರು ಕೊಂಡೊಟ್ಟದ ಚೆನ್ನೆ ಸುಕುಮಾರ್ ಶೆಟ್ಟನ ಅತ್ಯಂತ ಪ್ರೀತಿಯ ಭಾರಿ ಮೋಕದ ಇರುವಾಗ ನನ್ನ ಮನೆತನಗೆ ಒಂದು ಮಾರಿಮಲ ಕುದುರೆ ಕೊಣತು ಕೊಟ್ಟಿನ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಚೆನ್ನಗೆ ಅರ್ಪಣೆ ಮಲ್ಪುನಂಚಿನ ಗೌರವದ ಸನ್ಮಾನ. ಕೊಂಡೊಟ್ಟದ ಚೆನ್ನಗೆ ಅರ್ಪಣೆ ಮಲ್ಪುನಂಚಿನ ತಮ್ಮನ ಬಲ್ಮನ. ಕಂಬಳ ಕ್ಷೇತ್ರದ, ಕಂಬಳ ಜಗತ್ತದ ಕಂಬಳ ಸಾಮ್ರಾಟ್ ಕೊಂಡೊಟ್ಟದ ಚೆನ್ನಗೆ ಸನ್ಮಾನ ಈ ಪಿಲಾರದ ಮಕ್ಕಳಿಗೆ. ಮಾತ ಬಂಧುಗಳ ಗಟ್ಟಿ ಚಪ್ಪಾಳೆ.